ಪ್ರಿಪೊಸಿಷನ್ಸ್ ಭಾಗ ಎರಡು. ಹಿಂದಿನ ವಿಡಿಯೋದಲ್ಲಿ ನಾವು ವಿಭಿನ್ನ ವಾಕ್ಯಗಳಲ್ಲಿ ಇನ್, ಆನ್ ಮತ್ತು ಆಟ್ ನಂತಹ ಪ್ರಿಪೋಸಿಷನ್ಸ್ನ ಸರಿಯಾದ ಬಳಕೆಯ ಬಗ್ಗೆ ಕಲಿತಿದ್ದೇವೆ. ಈ ವಿಡಿಯೋ ನಮಗೆ under, behind, near, into, over ನಂತಹ ಇನ್ನೂ ಹೆಚ್ಚಿನ ಪ್ರಿಪೋಸಿಷನ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಬನ್ನಿ ಅಂಡರ್ ಇಂದ ಪ್ರಾರಂಭಿಸೋಣ. ಈ ಚಿತ್ರವನ್ನು ನೋಡಿ. ಬೆಕ್ಕು ಎಲ್ಲಿದೆ ಎಂದು ನೀವು ನೋಡಬಹುದೇ? ಹೌದು, ಬೆಕ್ಕು ಮೇಜಿನ ಕೆಳಗೆ ಮಲಗಿದೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ ಈ ರೀತಿ ಹೇಳುತ್ತೇವೆ: The cat is sleeping under the table. ಆದ್ದರಿಂದ ಅಂಡರ್ ಎಂದರೆ ಕೆಳಗೆ. ಈಗ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. The dog is sleeping under the tree. They are standing under the umbrella. The shoes are under the bed. ಈಗ ನಾವು ಮುಂದಿನ ಪ್ರಿಪೋಸಿಷನ್ ಬಿಹೈಂಡ್ ನೋಡೋಣ. ಹುಡುಗಿ ಎಲ್ಲಿ ನಿಂತಿದ್ದಾಳೆಂದು ನೀವು ನೋಡುತ್ತಿರುವಿರಾ? ಹುಡುಗಿ ಮರದ ಹಿಂದೆ ನಿಂತಿದ್ದಾಳೆ. The girl is standing behind the tree. ಆದ್ದರಿಂದ ಬಿಹೈಂಡ್ ಎಂದರೆ ಹಿಂದೆ. ಈಗ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. The ball is behind the box. The cat is behind the sofa. The boy is behind the wall. ಬನ್ನಿ ಈಗ ನಿಯರ್ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಈ ಚಿತ್ರವನ್ನು ನೋಡಿ. ಇದು ಕೊಳದ ಬಳಿ ಒಂದು ಮನೆ ಇದೆ ಎಂದು ತೋರಿಸುತ್ತದೆ. ಇಂಗ್ಲಿಷ್ನಲ್ಲಿ ನಾವು ಇದನ್ನು The house is near the pond ಎಂದು ಹೇಳಬಹುದು. ಈಗ ನಿಮಗೆ ನಿಯರ್ ಎಂದರೆ ಹತ್ತಿರ ಎಂದು ಅರ್ಥವಾಗಿರಬೇಕು. ಈಗ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. He sat near the door. The keys are near the lamp. The bus stop is near my office. ಈಗ ಇಂಟು ಬಳಕೆಯನ್ನು ಕಲಿಯೋಣ. ಈ ಚಿತ್ರವನ್ನು ನೋಡಿ. ವ್ಯಕ್ತಿ ಕಸವನ್ನು ಡಸ್ಟ್ಬಿನ್ಗೆ ಎಸೆದಿದ್ದಾನೆ. The man threw the trash into the dustbin. ಸ್ಥಳ, ವಸ್ತು ಅಥವಾ ಪ್ರದೇಶದ ಒಳಹೋಗುವ ಚಲನೆಯನ್ನು ಸೂಚಿಸಲು ಬಯಸಿದಾಗ ನಾವು ಇಂಟು ಅನ್ನು ಬಳಸುತ್ತೇವೆ. ಈಗ ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ. The boys jumped into the pool. The car crashed into the wall. She poured the milk into the glass. ಈಗ ಬನ್ನಿ ಓವರ್ ಅಂದರೆ ಏನು ಎಂದು ಅರ್ಥ ಮಾಡಿಕೊಳ್ಳೋಣ. ನೀವು ವಿಮಾನದ ಚಿತ್ರವನ್ನು ನೋಡುತ್ತಿರುವಿರಾ? ಅದು ಎಲ್ಲಿದೆ? ವಿಮಾನವು ಮೋಡಗಳ ಮೇಲೆ ಹಾರುತ್ತಿದೆ. The aeroplane is flying over the clouds.
ಹಾಗಾಗಿ ಇಲ್ಲಿ ಓವರ್ ಎಂದರೆ ಮೇಲೆ ಎಂದರ್ಥ. ಈಗ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. He walked over the bridge. The dog jumped over the puddle. The lamp is hanging over the table. ಈಗ ನಾವು ಪ್ರಿಪೋಸಿಷನ್ಸ್ ಬಗ್ಗೆ ಕಲಿತಿದ್ದೇವೆ. ಆದ್ದರಿಂದ ಇದು ಅಭ್ಯಾಸ ಮಾಡುವ ಸಮಯ. ಈಗ ಚಿತ್ರವನ್ನು ನೋಡಿ ಮತ್ತು ಯಾವ ಪ್ರಿಪೋಸಿಷನ್ ಬಳಸಬೇಕೆಂದು ತಿಳಿಸಿ. ವಿಡಿಯೋವನ್ನು ನಿಲ್ಲಿಸಿ ಮತ್ತು ಉತ್ತರವನ್ನು ಊಹಿಸಿ. ನಂತರ ವಿಡಿಯೋವನ್ನು ಪ್ಲೇ ಮಾಡಿ ಮತ್ತು ನಿಮ್ಮ ಉತ್ತರಗಳನ್ನು ಪರಿಶೀಲಿಸಿ. ನೀವು ಎಲ್ಲ ಉತ್ತರಗಳನ್ನು ಸರಿಯಾಗಿ ಊಹಿಸಿದ್ದೀರಾ? ವಿಭಿನ್ನ ವಾಕ್ಯಗಳಲ್ಲಿ ಬಳಸಲಾಗುವ ಇನ್ನೂ ಕೆಲವು ಪ್ರಿಪೋಸಿಷನ್ಗಳಿವೆ. ಅವುಗಳ ಬಗ್ಗೆ ನಾವು ತಿಳಿಯೋಣ. ಕನ್ನಡ ವಾಕ್ಯಗಳ ಸಹಾಯದಿಂದ ಅವುಗಳನ್ನು ವಾಕ್ಯಗಳಲ್ಲಿ ಹೇಗೆ ಬಳಸಲಾಗುತ್ತದೆ ಎಂದು ನಾವು ತಿಳಿಯೋಣ. ಮೊದಲನೆಯದು ವಿತ್, ಜೊತೆ. ನಾನು ಹಾಲಿನೊಂದಿಗೆ ಕಾಫಿ ಕುಡಿಯಲು ಇಷ್ಟಪಡುತ್ತೇನೆ. I like to drink coffee with milk. ಅವನು ಯಾವಾಗಲೂ ತನ್ನ ಲ್ಯಾಪ್ಟಾಪ್ ಅನ್ನು ತನ್ನೊಂದಿಗೆ ಒಯ್ಯುತ್ತಾನೆ. He always carries his laptop with him. ನಾಯಿ ತನ್ನ ಹೊಸ ಆಟಿಕೆಯೊಂದಿಗೆ ಸಂತೋಷದಿಂದ ಆಡಿತು. The dog played happily with its new toy. ಈಗ ಮುಂದಿನ ಪ್ರಿಪೋಸಿಷನ್ ಬಗ್ಗೆ ತಿಳಿದುಕೊಳ್ಳೋಣ. ಫಾರ್, ಇದಕ್ಕಾಗಿ. ಈ ಉಡುಗೊರೆ ನಿಮಗಾಗಿ. The gift is for you. ಇದಕ್ಕಾಗಿ ನೀವು ಎಷ್ಟು ಹಣವನ್ನು ಪಾವತಿಸಿದ್ದೀರಿ? How much did you pay for this? ಹಾಲು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. Milk is good for your health. ವಾಕ್ಯಗಳಲ್ಲಿ ಟು, ಇವರಿಗೆ ಅನ್ನು ಹೇಗೆ ಬಳಸಲಾಗುತ್ತದೆ ಎಂದು ನಾವು ತಿಳಿದುಕೊಳ್ಳೋಣ. ಅವನು ತನ್ನ ಸ್ನೇಹಿತನಿಗೆ ಪುಸ್ತಕವನ್ನು ಕೊಟ್ಟನು. He handed the book to his friend. ಅವಳು ತನ್ನ ಅಜ್ಜಿಗೆ ಒಂದು ಪತ್ರ ಬರೆದಳು. She wrote a letter to her grandmother. ಈಗ ಇನ್ನೊಂದು ಪ್ರಿಪೋಸಿಷನ್ ಬಗ್ಗೆ ತಿಳಿದುಕೊಳ್ಳೋಣ. ಇನ್ಸೈಡ್, ಒಳಗೆ. ಲಕೋಟೆಯೊಳಗೆ ಒಂದು ಪತ್ರವಿತ್ತು. There was a letter inside the envelope. ಒಳಗೆ ಹೋಗಿ ನನಗಾಗಿ ಕಾಯಿರಿ. Go inside and wait for me. ಪ್ರಿಪೋಸಿಷನ್ಗಳನ್ನು ಬಹುತೇಕ ಎಲ್ಲ ವಾಕ್ಯಗಳಲ್ಲಿ ಬಳಸಲಾಗುತ್ತದೆ. ಆದ್ದರಿಂದ ಅವುಗಳನ್ನು ಹೇಗೆ ಬಳಸಬೇಕೆಂದು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಅಭ್ಯಾಸವನ್ನು ಮುಂದುವರೆಸಿ.